Karnataka Ranji ಟ್ರೋಫಿ ಗೆದ್ದಂತಹ ತಂಡದಲ್ಲಿದ್ದಂತಹ ರಾಬಿನ್ ಉತ್ತಪ್ಪ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಗೆಲುವಿನ ಸಂಭ್ರಮವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಬನ್ನಿ, ಅವ್ರು ಏನಂತ ಕೇಳೋಣ. ಉತ್ತಪ್ಪ, ಈ ಸಂದರ್ಭದಲ್ಲಿ ಏನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಅನಿಸ್ತಾ ಇದೆ. ನಾವೊಂದು ಡ್ರೀಮ್ ಕಮ್ ಟ್ರೂ ಥರ ಫೀಲಿಂಗ್ ಇದೆ ಆ್ಯಕ್ಚುಲಿ. ಯಾಕಂದರೆ ಹುಡುಗರು ತುಂಬ ಕಷ್ಟಪಟ್ಟಿದ್ದಾರೆ, ನಾವು ಇಂಡಿವಿಜುವಲಿ ನಮ್ಮ ಗೇಮ್ ಮೇಲೆ ಕಷ್ಟಪಟ್ಟಿದ್ದೀವಿ. ಸೊ ಅದರಾಗಿ ಫೈನಲ್ಸಲ್ಲಿ ಡಿಫಿಕಲ್ಟ್ ಸಿಟ್ಯುವೇಷನ್ಸ್ ಆಚೆ ಬಂದು ಪುನಃ ವಿನ್ನಿಂಗ್ ಸಿಟ್ಯುವೇಷನ್ ತಗೊಂಬಂದ್ಬಿಟ್ಟು ಮ್ಯಾಚನ್ನು ಗೆಲ್ಲೋದು. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ.
2010ರಲ್ಲಿ ಮಿಸ್ ಆಗಿತ್ತು ಕಪ್ಪು, ಅಂದರೆ ಅವಾಗ ನೀವು ಕ್ಯಾಪ್ಟನ್ ಆಗಿದ್ರಿ, ಈಗ ವಿನಯ್ ಕ್ಯಾಪ್ಟನ್ ಆಗಿದ್ದಾರೆ. ಅದರ ಡಿಫ್ರೆನ್ಸ್ ಏನು ಅಂತ? ಅದಕ್ಕೆ
ಡಿಫ್ರೆನ್ಸ್ ಏನಿಲ್ಲ, ಸೇಮ್ ಟೀಮ್ ಆಗಿತ್ತು, ಸೇಮ್ ಕೋರ್, ಎಲ್ಲರಿಗೂ ಅದೇ ಆಸೆ ಇತ್ತು ಟೂರ್ನಮೆಂಟ್ ಗೆಲ್ಲಬೇಕಂತ. ಸೊ ಅದೇ ಆಸೆ ಇದರಿಂದ ಸೊ ಆ ಪ್ಯಾಷನ್ ಇತ್ತು ಗೆಲ್ಲಬೇಕು ಅಂತ. ಸೊ ಎಲ್ಲರೂ ಒಟ್ಟಿಗೆ ಕಷ್ಟಪಟ್ಟಿದ್ದಾರೆ, ಇಂಡಿವಿಜುವಲಿ ಕಷ್ಟಪಟ್ಟಿದ್ದಾರೆ ಅವ್ರಿಗೆ ಅವ್ರ ಗೇಮ್ ಮೇಲೇ. ಸೊ ಅದರಿಂದ ನಾವು ಗೆದ್ದಿದ್ದೀವಿ ಅಂತ ಅನ್ಸುತ್ತೆ ನನಗೆ.
ನೀವು ಇಂಜುರಿ ಆಗಿದ್ರಿ, ಇಂಜುರಿ ಆಗಿ ಕೆಲವೇ ಕೆಲವು ಪಂದ್ಯ ಆಡಿದ್ರೆ ಅದರಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಂಜುರಿ ಆಗಲಿಲ್ಲ ಅಂದರೆ ನಿಮ್ಮ ಪರ್ಫಾರ್ಮೆನ್ಸ್ ಇನ್ನೇ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಬೋದಾಯಿತು ಅಂತ?
ತುಂಬ ಚೆನ್ನಾಗಿರ್ತಾ ಇತ್ತು, ಆದರೆ ಅನ್ಫಾರ್ಚುನೇಟ್ಲಿ ಮಿಸ್ ಮಾಡಿದೆ 6 ಗೇಮು. ಆದರೆ ವಾಪಸ್ ಬಂದುಬಿಟ್ಟು ಟೀಮಿಗೆ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ತುಂಬ ಖುಷಿ ಪಡ್ತೀನಿ. ಯಾಕಂದರೆ ಇಂಪಾರ್ಟೆಂಟ್ ಸಿಟ್ಯುವೇಷನ್ಸಲ್ಲಿ, ಡಿಫಿಕಲ್ಟ್ ಸಿಟ್ಯುವೇಷನ್ಸಲ್ಲಿ ಟೀಮಿಗೆ ತುಂಬ ಹೆಲ್ಪ್ ಮಾಡಿದ್ದೀನಿ. ಸೊ ಅದರಿಂದ ತುಂಬ ಖುಷಿ ಪಡ್ತೀನಿ.
ಇರಾನಿ ಟ್ರೋಫಿ ಇದೆ, ಇರಾನಿ ಟ್ರೋಫಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಟೀಮ್ ಇಂಡಿಯಾ ಕಮ್ ಬ್ಯಾಕ್ ಮಾಡುವಂಥ ಒಳ್ಳೆ ಚಾನ್ಸಸ್ ಸಿಗುತ್ತೆ. ಯಾವ ರೀತಿ ರೆಡಿ ಆಗ್ತಾ ಇದ್ದೀರಾ?
ಇವತ್ತು ಬಂದಿದ್ದೀವಿ ವಾಪಸ್ಸು, ನಾಳೆ ನಾಡಿದ್ದಿಂದ ಪುನಃ ಶುರು ಮಾಡ್ತೀವಿ ಪ್ರಿಪ್ರೇಷನ್ಸ್ ಮ್ಯಾಚಿಗೆ.
KL Rahul ಬಗ್ಗೆ ನಿಮ್ಮ ಅಭಿಪ್ರಾಯ?
ತುಂಬ ಒಳ್ಳೆ ಕ್ರಿಕೆಟರ್, ತುಂಬ ಕಷ್ಟಪಡ್ತಾರೆ, ಒಳ್ಳೆ ಫ್ಯೂಚರ್ ಇದೆ. ಸೊ ಅವ್ನ ವರ್ಕ್ ಎಥಿಕ್ಸ್ ನೋಡಿದ್ರೆ ಅವನ ಏಜಿಗೆ ತುಂಬ ಮೆಚ್ಯೂರ್ ಆಗಿದ್ದಾರೆ. ಸೊ ಒಳ್ಳೆ ಫ್ಯೂಚರ್ ಇದೆ ಅವನು.
Thank you. ಇದಿಷ್ಟು ಉತ್ತಪ್ಪ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಲಿಂಗರಾಜ್, Suvarna News.